ನಮಸ್ತೆ ಮಕ್ಕಳ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ನಾವು ಒಂಬತ್ತನೇ ತರಗತಿಯ ಫಿಸಿಕಲ್ ಎಜುಕೇಷನ್ ಪಾರ್ಟ್ ಟು ಬುಕ್ಕಲ್ಲಿರುವಂಥ ಥಿಯರಿ ಟು ಲೆಸನ್ ನಂಬರ್ ತರ್ಟೀನ್ ಇಂಪಾರ್ಟೆನ್ಸ್ ಆ್ಯಂಡ್ ಯೂಸಸ್ ಆಫ್ ರಾ ವೆಜಿಟೇಬಲ್ಸ್ ಅಂತ ಇದೆ ಇದರಲ್ಲಿ ಈ ಪಾಠದಲ್ಲಿ ಬರುವಂಥ ಎಲ್ಲ ಪ್ರಶ್ನೋತ್ತರಗಳನ್ನ ಇವತ್ತು ನೋಡೋಣ ಮಕ್ಕಳ ನೋಡಿ ಇಲ್ಲಿ ಎಕ್ಸಸೈಸ್ ಅಂತ ಕೊಟ್ಟಿದ್ದಾರೆ ಇದರಲ್ಲಿ ಫಸ್ಟ್ ಮೇನ್ ಬಂದು ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ಸ್ಯೂಟೇಬಲ್ ವರ್ಡ್ಸ್ ಓಕೆ ಫಸ್ಟ್ ಒನ್ ಈಸ್ ಲೀಫಿ ವೆಜಿಟೇಬಲ್ಸ್ ಆರ್ ಡ್ಯಾಶ್ ಫಾರ್ ದ ಹೆಲ್ತ್ ಆನ್ಸರ್ ಈಸ್ एफेक्टिवली मेडिसन से सैकेंड वन सैक्रेट बेसिल प्लैंट्स आंसर लीफ प्लैंट्स ओके थर्ड वनज बिटर्गर्ड ईज गुड फॉर् डैश आसर्ज अलर्जी चेस्ट पेन डयाबेटी एंड ब्लड प्रेशर कन्फ्यूज मक् अलर्जी चेस्ट पे डयाबेटी एंड ब्लड प्रेषर ओके नेक्स्ट फोर्थ क्वेश्चन लोडी डैश इज कॉल्ड स्वीट रेडिश आंसर इज डाइकन और मोली नेक्स्ट सेकंड मेन लोडी चूज द करेक्ट फॉर्म द ऑप्शंस गिवन बिलो फर्स्ट वन लोडी वेजिटेबल्स विच आर अवेलेबल इन द नेबरहुड ऑप्शंस आर पीनट्स जैक फ्रूट पनुग्रीक लीव्स आंसर इज पनुग्रीक लीव्स मतलब ಸೆಕೆಂಡ್ ಒನ್ ನೋಡಿ ವೆಜಿಟೇಬಲ್ ವಿಚ್ ಕ್ಯಾನ್ ಬಿ ಈಟ್ ಆ್ಯಂಡ್ ಡ್ರಾ ಡ್ಯಾಶ್ ಆಪ್ಷನ್ಸ್ ನೋಡಿ ಡ್ರಮ್ ಸ್ಟಿಕ್ ಕಸ್ಟರ್ಡ್ ಆ್ಯಪಲ್ ರಾಡಿಶ್ ಆನ್ಸರ್ ಈಸ್ ವೆಜಿಟೇಬಲ್ ಮಕ್ಳು ಇದು ಹಾಗೆ ರ್ಯಾಡಿಶ್ ಅಂತ ತೊಗೋಬೇಕು ಓಕೆ ನೆಕ್ಸ್ಟ್ ಒನ್ ಡ್ಯಾಶ್ ಈಸ್ ಫೌಂಡ್ ಇನ್ ಲೈಮ್ ಆಪ್ಷನ್ಸ್ ಆರ್ ಸೋಡಿಯಮ್ ಕ್ಯಾಲ್ಶಿಯಮ್ ಪೊಟ್ಯಾಷಿಯಮ್ ಮ್ಯಾಗ್ನೀಷಿಯಮ್ ಆ್ಯನ್ಸರ್ ಈಸ್ ಕ್ಯಾಲ್ಶಿಯಮ್ ಮಕ್ಳ ನೆಕ್ಸ್ಟ್ ಕ್ವಶನ್ ನೋಡಿ ವಿಟಮಿನ್ಸ್ ಆರ್ ಫೌಂಡ್ ಮೋರ್ ಇನ್ ಡ್ಯಾಶ್ ಆಪ್ಷನ್ಸ್ ಆರ್ ರಾ ವೆಜಿಟೇಬಲ್ಸ್ ಡ್ರೈಡ್ ವೆಜಿಟೇಬಲ್ಸ್ ರೋಟನ್ ವೆಜಿಟೇಬಲ್ಸ್ ಪ್ರಿಸರ್ವ್ ವೆಜಿಟೇಬಲ್ಸ್ ಆನ್ಸರ್ ಈಸ್ ರಾ ವೆಜಿಟೇಬಲ್ಸ್ ಓಕೆನಾ ನೆಕ್ಸ್ಟು ಥರ್ಡ್ ಮೇ ನೋಡಿ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಇನ್ ಒನ್ ಸೆಂಟೆನ್ಸ್ ಅಂತ ಕೊಟ್ಟಿದ್ದಾರೆ ಓಕೆ ಕ್ವೆಶನ್ ಆನ್ಸರ್ಸ್ಗೆ ನಾನು ಐತಿ ನೋಟ್ಸ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ನೈನ್ತ್ ಸ್ಟ್ಯಾಂಡರ್ಡ್ ಫಿಸಿಕಲ್ ಎಜುಕೇಷನು ಪಾರ್ಟ್ ಟು ಬುಕ್ಕು ಲೆಸನ್ ನಂಬರ್ ತರ್ಟೀನ್ ಇಂಪಾರ್ಟೆನ್ಸ್ ಆ್ಯಂಡ್ ಯೂಸಸ್ ಆಫ್ ರಾ ವೆಜಿಟೇಬಲ್ಸ್ ಇದರಲ್ಲಿ ಎಕ್ಸಸೈಸಲ್ಲಿರುವಂಥ ಥರ್ಡ್ ಮೇನು ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಇನ್ ಒನ್ ಸೆಂಟೆನ್ಸ್ ಓಕೆ ಫಸ್ಟ್ ಕ್ವೆಶನ್ ನೋಡಿ ವಾಟ್ ಕೈಂಡ್ ಆಫ್ ವೆಜಿಟೇಬಲ್ಸ್ ಪ್ರೊವೈಡ್ ಗುಡ್ ನ್ಯೂಟ್ರಿಷನ್ ಆನ್ಸರ್ ಈಸ್ ರಾ ವೆಜಿಟೇಬಲ್ಸ್ ಪ್ರೊವೈಡ್ ಗುಡ್ ನ್ಯೂಟ್ರಿಷನ್ಸ್ ಓಕೆ ಸೆಕೆಂಡ್ ಕ್ವೆಶನ್ ನೋಡಿ ವಾಟ್ ಆರ್ ದ ನ್ಯೂಟ್ರಿಯೆಂಟ್ಸ್ ಪ್ರೆಸೆಂಟ್ ಇನ್ ಗ್ರೀನ್ ಲೀಫಿ ವೆಜಿಟೇಬಲ್ಸ್ Answer, Makla. The nutrients present in green leafy vegetables are lime. Lime will be having calcium, contain iron content, and have more vitamin A than any other foodstuffs. Leaf vegetables have vitamin B and C in large quantities and therefore promote health. Okay. ಮಕ್ಕಳ ಇಲ್ಲಿ ಹೆಸನಲ್ಲಿ ತುಂಬ ಕಡಿಮೆ ಪ್ರಶ್ನೋತ್ತರಗಳಿದೆ ಫಿಲಿಂದ ಬ್ಯಾಂಕ್ಸ್ಗಳಿದೆ ಈಗಾಗಲೇ ನಾನು ಎಲ್ಲ ಓದಿ ತಿಳಿಸಿದ್ದೇನೆ ಮಕ್ಕಳ ನಿಮ್ಗೆ ಏನೇನೋ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮುಖಾಂತರ ಕೇಳಿ ತಿಳಿಸಿ ಇಷ್ಟಲ್ದೇನಾ ನಮ್ಮ ಚಾನಲಲ್ಲಿ ಬೇರೆ ಬೇರೆ ಪಾಠಗಳ ಬೇರೆ ಬೇರೆ ಪ್ರಶ್ನೋತ್ತರಗಳನ್ನ ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ ಮಕ್ಕಳು ಎಲ್ಲನೂ ಪ್ಲೇ ಲಿಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಾನು ಒಂದ್ಸಲ ನಮ್ಮ ಚಾನಲ ರೆಫರ್ ಮಾಡಿ ವಿಸಿಟ್ ಮಾಡಿ ಮತ್ತು ನಮ್ಮ ಚಾನಲ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮೆಲ್ಲ ವೀಡಿಯೋಗಳನ್ನ ನೋಡಿ ಮಕ್ಕಳ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಬಾಯ್